ಮನೆಯಲ್ಲಿ ಯಾರೂ ಇಲ್ಲದ ವೇಳೆ ಹಾಡುಹಗಲೇ ಮನೆಗೆ ನುಗ್ಗಿದ ಕಳ್ಳರು ಲಕ್ಷಾಂತರ ರೂಪಾಯಿಗಳ ಚಿನ್ನಾಭರಣ ಮತ್ತು ನಗದನ್ನು ದೋಚಿ ಪರಾರಿಯಾಗಿರುವ ಘಟನೆ ಭಟ್ಕಳದ ಚಿತ್ರಾಪುರದಲ್ಲಿ ಶುಕ್ರವಾರ ನಡೆದಿದೆ. ಮಂಜುನಾಥ ರಾಮಚಂದ್ರ ನಾಯ್ಕ್ ಎನ್ನುವವರಿಗೆ ಸೇರಿದ ಮನೆ ಕಳ್ಳತನವಾಗಿದ್ದು, ಇವರು ಟೆಂಪೋ ಚಾಲಕರಾಗಿದ್ದಾರೆ. ಮಧ್ಯಾಹ್ನ 2 ಗಂಟೆಯ ಅವಧಿಯಲ್ಲಿ ಈ ಕಳ್ಳತನ ಮಾಡಲಾಗಿದ್ದು, ಈ ಕಳ್ಳತನ ನೋಡಿ ಮನೆಯ ಮಾಲೀಕರು ಆಶ್ಚರ್ಯಗೊಂಡಿದ್ದಾರೆ. ಬೆಳಿಗ್ಗೆ 8 ಗಂಟೆಗೆ ಮನೆಯ ಮಾಲೀಕರಾದ ಮಂಜುನಾಥ ನಾಯ್ಕ್ ಅವರು ತಮ್ಮ ಕೆಲಸಕ್ಕೆ ತೆರಳಿದ್ದು, ಇದೇ ರೀತಿ ಬೆಳಿಗ್ಗೆ 8:50ಕ್ಕೆ ಇವರ ಪತ್ನಿ ಬೇಬಿ ನಾಯ್ಕ್ ಕೆಂಬ್ರೆಯಲ್ಲಿರುವ ಪೇಪರ್ ಕಾರ್ಖಾನೆಗೆ ಕೆಲಸಕ್ಕೆ ತೆರಳಿದ್ದರು. 2 ಗಂಟೆಯ ಅವಧಿಯಲ್ಲಿ ಮನೆಯ ಮುಂದಿನ ಬಾಗಿಲು ಮುರಿಯದೆ, ಹಿಂದಿನ ಬಾಗಿಲು ಕೂಡ ಮುರಿಯದೆ ಸಲೀಸಾಗಿ ಮನೆಯ ಹಿಂದಿನ ಬಾಗಿಲು ತೆರೆದು ಒಳಗೆ ನುಗ್ಗಿದ್ದ ಕಳ್ಳರು ಮನೆಯ ಒಳಗಿನ ಕೋಣೆಯಲ್ಲಿದ್ದ ಕಪಾಟಿನ ಬಾಗಿಲು ಮುರಿದು ಅಂದಾಜು 250 ಗ್ರಾಂ ಚಿನ್ನಾಭರಣ ಹಾಗೂ 31,000 ರೂಪಾಯಿ ನಗದು ದೋಚಿ ಪರಾರಿಯಾಗಿದ್ದಾರೆ. ನಂತರ ಮನೆಯ ಮಾಲೀಕ ರಾತ್ರಿ 11 ಗಂಟೆ ವೇಳೆ ಮನೆ ಹಿಂಭಾಗದ ಅಡುಗೆ ಕೋಣೆಯಲ್ಲಿ ಒಲೆಯ ಮೇಲೆ ಇಟ್ಟಿದ್ದ ಅನ್ನ ನೋಡಲು ಬಂದ ವೇಳೆ ಮನೆ ಕಳ್ಳತನವಾಗಿರುವುದು ತಿಳಿದು ಬಂದಿದೆ.
ಹೆಸರು ಮಂಜುನಾಥ್ ರಾಮಚಂದ್ರ ನಾಯ್ಕ.
ಜೋರ ಮಾಡು.
ಮಂಜುನಾಥ್ ರಾಮಚಂದ್ರ ನಾಯ್ಕ ಅಂತ, ಶಿರಾಲಿ, ಬಂಡಿಕಾಶಿ ಮನೆ. ಸುಮಾರು 8 ಗಂಟೆಗೆ ನಾನು ನನ್ನ ಕೆಲಸಕ್ಕೆ ಹೋಗಿದ್ದೇನೆ ಡ್ರೈವಿಂಗ್ಗೆ. ಬಂದದ್ದು 11:30. ಬಂದಾಗ ಮನೆಯಲ್ಲಿ ಬಾಗಿಲು ಓಪನ್ ಆಗಿತ್ತು. ಹಿಂದ್ಗಡೆಯಿಂದ ಬಾಗಿಲು ತೆಗೆದು ಓಪನ್ ಮಾಡಿ ಚಿನ್ನ ಮತ್ತು ಕ್ಯಾಶ್ ಎಲ್ಲ ತಗೊಂಡು ತಗೊಂಡು ಹೋಗೋದು. ಅದ ನಂತರ ಪೊಲೀಸ್ ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟ್ ಕೊಟ್ಟದ್ದು. ಅವರೇ ಎನ್ಕ್ವೈರಿ ಮಾಡಿದ್ದು. ನೋಡ್ತಾ ಇದ್ದೆ, ಈಗ ಎಂತ ಆಗ್ತದೆ ಅಂತ ನೋಡ್ಬೋದು. ಹೇಳಿ. ಚಿನ್ನ ಒಂದು 20 ತೊಲೆ ಹೋಗೋದಂತ ಹೇಳ್ತಾರೆ ನಮ್ಮ ಮನೆಯವ್ರು ಹೇಳಿದ್ದು. ಕ್ಯಾಶ್ ಒಂದು 30,000, 35,000 ರೂಪಾಯಿ ಲೆಕ್ಕ ಹೋಗಿದೆ.
ಬಳಿಕ ಗ್ರಾಮೀಣ ಠಾಣಾ ಪೊಲೀಸರು ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದು, ಸ್ಥಳಕ್ಕೆ ಶ್ವಾನದಳ ಹಾಗೂ ಬೆರಳಚ್ಚು ತಜ್ಞರು ಭೇಟಿ ನೀಡಿ ಪರಿಶೀಲಿಸಿದ್ದಾರೆ. ಈ ಕುರಿತು ಭಟ್ಕಳ ಗ್ರಾಮೀಣ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಉದಯ ನಾಯ್ಕ್, Nudisiri News, Bhatkal.